ನಮಗೆಲ್ಲ ಗೊತ್ತಿದೆ, ನೀವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೋಡಲಿಕ್ಕೆ, ಮಹನ್ಯಾಳ ಹಾಡನ್ನು ಕೇಳಲಿಕ್ಕೆ ತುದಿಗಾಲ್ ಮೇಲೆ ನಿಂತ್ಕೊಂಡಿರಿ. ಆದರೆ ಇದು ಧರ್ಮ ಜಾಗೃತಿ ಮತ್ತು ಸಾಂಸ್ಕೃತಿಕ ಸಮಾರಂಭ ಸಂಯುಕ್ತವಾಗಿರೋಣದರಿಂದ ಎರಡನ್ನೂ ಮಿಕ್ಸ್ ಮಾಡಿ ನಿಮಗೆಲ್ಲ ಕೊಡ್ತಾ ಇದ್ದೇವೆ. ಒಂದು ಕಡೆಗೆ ಧರ್ಮ, ಇನ್ನೊಂದು ಕಡೆಗೆ ಸಂಸ್ಕೃತಿ, ಇವೆರಡೂ ಮನುಷ್ಯನ ಬದುಕಿಗೆ ಬಹಳ ಅಗತ್ಯ ಅನ್ನೋ ಕಾರಣಕ್ಕಾಗಿ ಇವೆರಡನ್ನ ಜಾತ್ರಾ ಮಹೋತ್ಸವದ ಅಂಗವಾಗಿ ಜೋಡಿಸಿಕೊಡುವಂತಹ ಕಾರ್ಯ ಇಲ್ಲಿ ನಡೀತಾ ಇದೆ. ಇವತ್ತು ಬೆಳಿಗ್ಗೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕೂಡ ನಡೀತು. ನಾವೇನು ಬಹಳ ಹೊತ್ತು ಮಾತಾಡೋದಿಲ್ಲ, ಒಂದೆರಡು ಮೂರು ಸಂಗತಿಗಳನ್ನು ನಿಮಗೆ ಹೇಳೋದದ ಹೇಳಿ ಮುಂದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ವೇದಿಕೆಯನ್ನು ಬಿಟ್ಟುಕೊಡ್ತಾ ಇದ್ದೇವೆ. ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿರುವಂತೆ ಐದು ದಿನಗಳ ಪಾಲ ಕಾಲ ನಮ್ಮ ಗುಣದಾಳದ ಡಾಕ್ಟರ್ ವಿವೇಕಾನಂದ ದೇವರು ಬಹಳ ಚೆನ್ನಾಗಿ ಪೂರ್ವಭಾವಿ ಪ್ರವಚನವನ್ನು ನೆರವೇರಿಸಿಕೊಟ್ಟು ಸಂಸ್ಕೃತಿಯನ್ನು ಬಿತ್ತುವಂಥ ಕಾರ್ಯವನ್ನು ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೀತು. ಬಂದಿರುವಂಥ ವೈದ್ಯರ ಜೊತೆಗೆ ಚರ್ಚೆ ಮಾಡ್ತಾ ಇದ್ದಾಗ ಸ್ಥಳೀಯ ಒಬ್ಬ ವೈದ್ಯರು ಒಂದು ನಿಖರವಾಗಿರುವಂಥ ಮಾಹಿತಿಯನ್ನು ನಮಗೆ ಕೊಟ್ಟರು. ಅದನ್ನು ಕೇಳಿ ನಾವು ಒಂದು ಕ್ಷಣ ದಿಗ್ಭ್ರಮೆಗೊಳಗಾದ್ವಿ. ಅದು ಏನು ಅಂತ ಕೇಳಿದ್ರೆ, ಕರ್ನಾಟಕದಲ್ಲಿ ಬಡೀ ಬರೀ ಚಿಕ್ಕೋಡಿ ಒಂದೇ ಒಂದು ತಾಲೂಕಿನಿಂದ ಒಂದು ತಿಂಗಳಿಗೆ ಮಿನಿಮಮ್ ಐವತ್ತು ಕ್ಯಾನ್ಸರ್ ಪೇಷಂಟ್ ಮಿರಜಕ್ಕೆ ಹೋಗ್ತಾ ಇದ್ದಾವೆ. ಮಿನಿಮಮ್ ಐವತ್ತು ಕ್ಯಾನ್ಸರ್ ಪೇಷಂಟ್ ಅಂದರೆ ಇವತ್ತು ನಮ್ಮ ದೇಶದಲ್ಲಿ ಕ್ಯಾನ್ಸರ್ಗೆ, ಹಾರ್ಟ್ ಅಟ್ಯಾಕ್ಗೆ ತುತ್ತಾಗುವಂತಹ ರೋಗಿಗಳು ಗಣನೀಯ ಪ್ರಮಾಣದಲ್ಲಿ ಬೆಳೀತಾ ಇದ್ದಾರೆ. ಇದು ಹಿಂಗೆ ಯಾಕೆ ಅಂತ ಕೇಳಿದ್ವಿ ನಾವು. ಅದಕ್ಕೆ ಅವ್ರು ಹೇಳಿದ ಮಾತೇನು ಅಂತ ಕೇಳಿದ್ರೆ, ನಾವು ಊಟದಲ್ಲಿ ಬಳಸ್ತಾ ಇರುವಂಥ ಕೆಮಿಕಲ್, ಆಮೇಲೆ ಯುವಕರು ಹಿಂದೆ ಮುಂದೆ ಏನೂ ನೋಡದೆ ವಿಮಲ್ಲು, ಪಾನ್ ಪರಾಗು, ಅದು ಇದು ಅಂತ ಹೇಳಿ ಗುಟ್ಕಾ ಏನು ತಿಂತಾರಲ್ಲ, ಅದರ ದುಷ್ಪರಿಣಾಮ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಅದಕ್ಕಾಗಿ ಈ ವೇದಿಕೆಯ ಮೂಲಕ ನಾವು ಬಹಳ ಆ ಕಳಕಳಿಯಿಂದ ಹೇಳಲಿಕ್ಕೆ ಬಯಸೋದು ಏನು ಅಂದ್ರೆ, ನೀವೆಲ್ಲ ಈ ತಂಬಾಕು ಯುಕ್ತವಾಗಿರುವಂತಹ ಪದಾರ್ಥಗಳನ್ನು ಯುವಕರೇ ಆಗಿರಲಿ, ತರುಣರೇ ಆಗಿರಲಿ, ಪ್ರಬುದ್ಧರೇ ಆಗಿರಲಿ, ಯಾರೂ ಕೂಡ ಸೇವಿಸಬಾರ್ದು. ಇವತ್ತಿನಿಂದಲೇ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಕೈ ಬಿಡಬೇಕು ಅಂತ ಕಳಕಳಿಯಿಂದ ನಾವು ಈ ವೇದಿಕೆಯ ಮೂಲಕ ನಿಮಗೆಲ್ಲ ಹೇಳಲಿಕ್ಕೆ ಬಯಸ್ತೀವಿ. ನಿಮ್ಮ ಆರೋಗ್ಯಕ್ಕಾಗಿ. ಯಾಕಂದ್ರೆ ಒಮ್ಮೆ ಕ್ಯಾನ್ಸರ್ ಬಂತು ಅಂದ್ರೆ ಅದರಿಂದ ಹೊರಗೆ ಬರಬೇಕು ಅಂದ್ರೆ ಎಷ್ಟು ಹೈರಾಣ ಆಗ್ತದ ಅನ್ನೋದನ್ನು ಕ್ಯಾನ್ಸರ್ ಆಗಿ ಉಳಿದವ್ರನ್ನ ಕೇಳಿ ನೀವು. ಹೋದವ್ರು ಹೋದ್ರು, ಅವರು ಕ್ಯಾನ್ಸರ್ ಆಗಿ ಉಳಿದು ಬಂದಿರ್ತಾರಲ್ಲ ಅವ್ರನ್ನ ಕೇಳಿ ನೀವು ಗೊತ್ತಾಕತ್ತೆ. ಒಮ್ಮೆ ಕಿಮೋ ಟ್ರೀಟ್ಮೆಂಟ್ ತಗೊಂಡ್ರ ಅವ್ರ ಪರಿಸ್ಥಿತಿ, ಒಮ್ಮೆ ಕಿಮೋ ತಗೊಂಡ್ರ ಬಾಣಂತನ ಮಾಡ್ದಂಗ ಅದು. ತಲೆಯನ್ನು ಕೂದಲು ಉದುರ್ತಾವ, ಆಮೇಲೆ ಡಿಸೆಂಟ್ರಿ ಹತ್ತದ, ವಾಂತಿ ಆಗ್ತದ. ಅದನ್ನು ಸುಧಾರಿಸ್ಕೊಳ್ಳಿಕ್ಕೆ ಒಂದು ವಾರ ಮತ್ತೆ ಬೇರೆ ಬೇರೆ ಟ್ರೀಟ್ಮೆಂಟ್ ತಗೋಬೇಕು. ಇಷ್ಟು ದಯನೀಯ ಟ್ರೀಟ್ಮೆಂಟ್ ತಗೊಂಡ ಮೇಲೂ ಕೂಡ ಉಳಿದ್ರ ಉಳಿದ್ರು, ಹೋದ್ರ ಹೋದ್ರು, ಭರವಸೆ ಇಲ್ಲ. ಅದಕ್ಕೆ ನಿಮ್ಮ ಮಕ್ಕಳನ್ನು ಚೆನ್ನಾಗಿ ನೀವು ಕಾಪಾಡ್ಕೊಳ್ರಿ. ಅವರಿಗೆ ನೀವು ವಿದ್ಯಾ ಸ್ಕೂಲಿಗೆ ಕಳಿಸೋದು, ಡಿಗ್ರಿ ತಗೊಳ್ಳೋದೊಂದು ಕಡಿಮೆ ಮಾಡಿದರೂ ಪರವಾಗಿಲ್ಲ, ಅವ್ರು ಜೀವಂತವಾಗಿದ್ರೆ ಸಾಕು. ಅವರನ್ನು ಸದ್ಗುಣಿಗಳನ್ನಾಗಿ ಮಾಡ್ರಿ, ದುಶ್ಚಟಗಳಿಗೆ ಬಲಿಯಾಗದಂಗೆ ಅವರನ್ನು ನೋಡ್ಕೊಳ್ರಿ. ಭಾಳ ನೋವಿನಿಂದ ಮತ್ತು ಸಮಾಜದ ಮೇಲಿನ ಕಳಕಳಿಯಿಂದ ಈ ಮಾತನ್ನು ನಾವು ನಿಮಗೆ ಹೇಳ್ತಾ ಇದ್ದೇವೆ. ಅದಕ್ಕೆ ಮಕ್ಕಳನ್ನು ಕಾಪಾಡ್ಕೊಳ್ರಿ, ತಂಬಾಕು ದೂರ ಇಡ್ರಿ, ಅದರಿಂದನೇ ಇದೆಲ್ಲ ಆಗ್ತಾ ಇರೋದು. ಆಮೇಲೆ ಎರಡನೇ ಮಾತು ಏನು ಅಂದ್ರೆ, ಅತಿಯಾಗಿ ಕೆಮಿಕಲ್ ಅನ್ನು ನಾವು ಬಳಸಕತ್ತೀವಿ. ನಿಮ್ಮ ಹೊಲದಾಗ ನೀವು ಬೆಳೆ ಮಾಡ್ತೀರಿ, ಬರೋ ಬೆಳೆ ಚೆನ್ನಾಗಿ ಕಾಣಬೇಕು, ಹುಲಸಾಗಿರ್ಬೇಕಂತ ಹೇಳಿ ಅವಕ್ಕೆ ಹೊಡಿಬಾರ್ದ ಔಷಧ, ಸಾಕಷ್ಟು ಕೆಮಿಕಲ್ ಇವನ್ನೆಲ್ಲ ಹೊಡೆದು ಹೊಡೆದು ನಾವು ಮಾರ್ಕೆಟಿಗೆ ಮಾರ್ತೀವಿ. ಅದನ್ನು ಹೆಚ್ಚು ತಿನ್ನೋದ್ರಿಂದ ಅದು ಕೂಡ ಕ್ಯಾನ್ಸರಿಗೆ ಕಾರಣ ಆಗ್ತಾ ಇದೆ, ಅದು ಕೂಡ ಕ್ಯಾನ್ಸರಿಗೆ ಕಾರಣ ಆಗ್ತಾ ಇದೆ. ಅದಕ್ಕೆ ನಾವು ನೀವು ನಿಸ್ವಾರ್ಥಿಗಳಾಗ್ರಂತ ಹೇಳಂಗಿಲ್ಲ.
ನಿಮ್ಮ ಆರೋಗ್ಯದ ಸಲುವಾಗಿ ನೀವು ಮಾರ್ಕೆಟ್ನಿಂದ ಕಾಯಿಪಲ್ಯ ತರೋದ್ರ ಬದಲಾಗಿ ನೀವೇನು ಕಬ್ಬು ಹಚ್ತಿರಲ್ಲ, ಕಬ್ಬು ಹಚ್ಚೋದ್ರೊಳಗೆ ನಿಮ್ಮದು ಒಂದು ಎಕರೆ ಕಬ್ಬಿತ್ತು ಅಂದ್ರೆ ನಿಮ್ಮ ಮನೆ ಸಲುವಾಗಿ ಒಂದು ಎರಡು ಸಾಲು ನಿಮ್ಮ ಕಾಳು ಪಲ್ಯ, ಒಂದು ಎರಡು ಸಾಲು ನೀವು ಕಾಯಿಪಲ್ಯ ನಿಮ್ಮ ಮನೆ ಸಲುವಾಗಿ ನೀವೇ ಮಾಡಿಕೊಂಡು ಕೆಮಿಕಲ್ ಹಾಕಲಾರ್ದನ ಕೇವಲ ತಿಪ್ಪಿ ಗೊಬ್ಬರ ಹಾಕಿ ನಿಮ್ಮ ಮನೆಗಾಗಿ ನೀವು ಕಾಯಿಪಲ್ಯ ಕಾಳುಗಳನ್ನು ಬೇಳೆಗಳನ್ನು ಬೆಳೆಸ್ಕೊಂಡು ಊಟ ಮಾಡಿದ್ರಿ ಅಂದ್ರೆ ಈ ಕ್ಯಾನ್ಸರನ್ನು ನಮ್ಮ ದೇಶದಿಂದ ನಾವು ಹೊರಗೆ ಹಾಕ್ಬೋದು ಅಂತ ವೈದ್ಯರು ಸಲಹೆಯನ್ನು ಕೊಟ್ಟಿದ್ದಾರೆ. ಅದನ್ನು ನೀವೆಲ್ಲ ಚಾಚು ತಪ್ಪದೆ ಪಾಲಿಸ್ಬೇಕು. ಕಬ್ಬು ಬೆಳೆದ್ರೆ ರೊಕ್ಕ ಬರ್ತದ, ಆ ರೊಕ್ಕ ತಗೊಂಡು ಜೀವನ ಸಾಗಿಸ್ಲಿಕ್ಕೆ ನಿಮ್ಮ ಜೀವ ಉಳಿಬೇಕಲ್ಲ. ನಿಮ್ಮ ಜೀವ ಉಳಿಬೇಕು ಅಂದ್ರೆ ನಾವು ಆರೋಗ್ಯಪೂರ್ಣವಾಗಿರಬೇಕು. ಆರೋಗ್ಯಪೂರ್ಣವಾಗಿರಬೇಕು ಅಂದ್ರೆ ಆಹಾರವನ್ನು ಸರಿಯಾದ ರೀತಿಯಲ್ಲಿ ತಯಾರಿಸಿಕೊಂಡು ನಾವು ಸೇವನೆಯನ್ನು ಮಾಡಬೇಕು. ಇದು ಮೊದಲನೇ ಮಾತು. ಇನ್ನು ಎರಡನೇ ಮಾತು, ಇವತ್ತಿನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಈ ವೇದಿಕೆಯ ಮೂಲಕ ಒಂದೆರಡು ವಿಶೇಷ ಕಾರ್ಯಕ್ರಮಗಳು ನಡೆದು, ಒಂದು, ಇಬ್ಬರಿಗೆ ಗುರುರಕ್ಷೆಯನ್ನ ನೀಡುವ ನೆಪದಲ್ಲಿ ಪ್ರಶಸ್ತಿಯನ್ನು ಕೊಡಮಾಡಲಾಯಿತು. ಒಬ್ಬರು ಕೆ ಪಿ ರುದ್ರಪ್ಪಯ್ಯನವರು, ಅವರಿಗೆ ಸೌಜನ್ಯ ಶಿರೋಮಣಿ ಅನ್ನುವಂಥ ಪ್ರಶಸ್ತಿಯನ್ನು ಕೊಟ್ಟರೆ, ಚಿಕ್ಕೋಡಿಯ ಉಪವಿಭಾಗಾಧಿಕಾರಿಗಳಾಗಿರುವಂಥ ಸಂಪಗಾಮಿಯವರಿಗೆ ವೃತ್ತಿ ಚೇತನ ಅನ್ನುವಂಥ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಅವರು ಇರುವರು ಕೂಡ ಕೆ ಎ ಎಸ್ ಅಧಿಕಾರಿಗಳು, ತಮ್ಮ ತಮ್ಮ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾದ ಸೇವೆಯನ್ನು ಮಾಡೋದರ ಜೊತೆಗೆ ಕರ್ತವ್ಯವನ್ನು ನಿಷ್ಠೆಯಿಂದ ನಿಭಾಯಿಸೋದರ ಜೊತೆಗೆ ಧರ್ಮ, ದೇಶ, ಗುರುಗಳು, ಮಠಗಳು, ದೇವಸ್ಥಾನಗಳು ಅಂದ್ರೆ ಅವು ನಮ್ಮ ಅಂತರಂಗದ ಅವಿಭಾಜ್ಯ ಅಂಗಗಳು ಅಂತ ತಿಳ್ಕೊಂಡು ಬದುಕಿದವರು ಅವರು. ಆ ಹಿನ್ನೆಲೆಯಲ್ಲಿ ಅವರ ವೃತ್ತಿ ಬದುಕಿನ ಮಹತ್ವಪೂರ್ಣವಾದ ಸಂಗತಿಯನ್ನು ನೋಡಿ ಅವರಿಗೆ ವಿಶೇಷವಾಗಿರುವಂಥ ಪ್ರಶಸ್ತಿಯನ್ನು ಈ ವೇದಿಕೆಯ ಮೂಲಕ ಕೊಡಮಾಡಲಾಗಿದೆ. ಅವರ ವೃತ್ತಿಯ ಮೂಲಕ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡುವಂತಹ, ಹೆಚ್ಚಿನ ಕೀರ್ತಿಯನ್ನು ಗಳಿಸುವಂತಹ, ಹೆಚ್ಚು ಹೆಚ್ಚು ಧರ್ಮ ಕಾರ್ಯಗಳಿಗೆ ಸಹಕಾರವನ್ನು ಮಾಡುವಂತಹ ಶಕ್ತಿಯನ್ನು, ಪ್ರೇರಣೆಯನ್ನು ವೀರಭದ್ರೇಶ್ವರ ಅವರ ಇರುವರೆಗೂ ಅನುಗ್ರಹಿಸಲಿ ಅಂತ ಈ ವೇದಿಕೆಯ ಮೂಲಕ ತುಂಬ ಹೃದಯದಿಂದ ಹಾರೈಸ್ತಾ ಇದ್ದೇವೆ. ಇನ್ನು ಮೂರನೇ ಮಾತು ಏನು ಅಂದರೆ, ಇದೇ ವೇದಿಕೆಯ ಮೂಲಕ ಹದಿನೇಳು ಜನರಿಗೆ ವಿಶೇಷವಾಗಿರುವಂಥ ಸನ್ಮಾನ ನಡೀತು.
ಹದಿನೇಳು ಜನರಿಗೆ ವಿಶೇಷವಾಗಿರುವಂಥ ಸನ್ಮಾನ ನಡೀತು. ಆ ಹದಿನೇಳು ಜನ ಯಾರು, ಯಾಕೆ ಅನ್ನೋದನ್ನು ನಿಮಗೆ ಹೇಳಬೇಕಾಗಿರುವಂಥ ಅಗತ್ಯ ಇಲ್ಲ. ಯಾಕೆ ಅಂದ್ರೆ ನಾವು ಈ ಯಡೂರಿಗೆ ಬರೋದಕ್ಕಿಂತಲೂ ಪೂರ್ವದಲ್ಲಿಯೇ ನಡೆದಿರುವಂಥ ಘಟನೆ ಅದು. ನಾವು ಕೇಳಿ ಬಲ್ಲವರು, ಆದರೆ ನೀವು ಅದನ್ನು ಕಂಡು ಉಂಡವರು, ನೋಡಿ ಬಲ್ಲವರು. ನಮಗಿಂತಲೂ ನಿಮಗೆ ಸಮೀಪದಿಂದ ಹೆಚ್ಚು ಗೊತ್ತಿದೆ. ಮಠಕ್ಕಾಗಿ, ದೇವಸ್ಥಾನಕ್ಕಾಗಿ, ದೇವಸ್ಥಾನದ ಅಸ್ತಿತ್ವಕ್ಕಾಗಿ, ದೇವಸ್ಥಾನದ ಮೇಲೆ ಮಠದ ಅಸ್ತಿತ್ವಕ್ಕಾಗಿ ತಮ್ಮ ಪ್ರಾಣವನ್ನೇ ಪಣವಾಗಿಟ್ಟು ಯಾವುದನ್ನೂ ಲೆಕ್ಕಿಸದೆ ಕಷ್ಟವನ್ನು ಅನುಭವಿಸಿರುವಂಥ ಆ ಹದಿನೇಳು ಜನರ ಶ್ರಮ ಇಷ್ಟೆಲ್ಲ ಬೆಳವಣಿಗೆ ಆಗಿದೆ ಅಂತ ಕೇಳಿದರೆ ಅವರ ಶ್ರಮ ಇವತ್ತು ಸಾರ್ಥಕವಾಗಿದೆ ಅನ್ನುವಂತಹ ಭಾವನೆಯನ್ನು ನಾವೆಲ್ಲ ವ್ಯಕ್ತ ಮಾಡ್ತಾ ಇದ್ದೇವೆ. ಒಂದು ವೇಳೆ ಅವಾಗ ಅವರು ಆ ಶ್ರಮವನ್ನು, ಕಷ್ಟವನ್ನು ಅನುಭವಿಸಿರದೆ ಹೋಗಿದ್ರೆ ಇವತ್ತು ಈ ಅಭಿವೃದ್ಧಿಯನ್ನು ಈ ಕ್ಷೇತ್ರದಲ್ಲಿ ನಾವು ಕಾಣ್ತಾ ಇದ್ದೀವೋ ಇಲ್ಲೋ ಅದು ವೀರಭದ್ರನಿಗೆ ಗೊತ್ತು. ಅದಕ್ಕಾಗಿ ಒಬ್ಬ ಕನ್ನಡದೊಳಗೆ ಒಂದು ಕವಿ ಒಂದು ಮಾತನ್ನ ಹೇಳ್ತಾನ. ಏನು ಅಂದ್ರೆ, ಗಡಿ ಕಾಯಿ ಇಲ್ಲವೇ ಗುಡಿಕಾಯಿ. ಗುಡಿಯೊಳಗೆ ಎಷ್ಟು ಚಲೋ ಕೆಲಸ ಮಾಡ್ಯಾರ ಅವರು. ಗಡಿಕಾಯಿ ಇಲ್ಲವೇ ಗುಡಿಕಾಯಿ, ಈ ಎರಡನ್ನೂ ಕಾಯಲಾಗದಿದ್ದರೆ ನೀ ಸಾಯಿ ಅಂತ ಹೇಳ್ತಾರೆ. ಈ ಎರಡನ್ನೂ ಕಾಯಲಾಗದಿದ್ದರೆ ನೀ ಸಾಯಿ ಅಂತ ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಆ ಹದಿನೇಳು ಜನ ಗುಡಿ ಕಾಯೋದರ ಮೂಲಕ ಅವಿಸ್ಮರಣೀಯವಾಗಿರುವಂಥ ಕಾರ್ಯವನ್ನು ಮಾಡಿದವರಾಗಿದ್ದಾರೆ. ಕೇವಲ ಅವರು ಕಷ್ಟಪಟ್ಟು ಆ ಸಮಯದಲ್ಲಿ ಧೈರ್ಯದಿಂದ ಹೆಜ್ಜೆ ಹಾಕುವುದಷ್ಟೇ ಅಲ್ಲ, ಅದರ ಪ್ರತಿಫಲವಾಗಿ ಬಂದಿರುವಂಥ ಜೈಲುವಾಸವನ್ನು ಅನುಭವಿಸಿದರು. ಆ ಜೈಲುವಾಸವನ್ನು ಅನುಭವಿಸೋದು ಅಷ್ಟೇ ಅಲ್ಲ, ಹರಸಾಹಸ ಮಾಡಿ ಜೈಲಿನಿಂದ ಹೊರಗೆ ಬಂದ ಮೇಲೂ ಕೂಡ ಯಾವಾಗ ಯಾವಾಗ ಅವ್ರು ಕರಿತಿದ್ರು ಅವಾಗವಾಗ ಅವ್ರು ಹೋಗಿ ಹದಿನೇಳು ಜನ ಸೈನ್ ಮಾಡಿ ಬರ್ಬೇಕಾಕಿತ್ತು. ಆ ಸೈನ್ ಮಾಡಿ ಬರೋ ಪದ್ಧತಿ ಎಲ್ಲಿ ತನಕ ಇತ್ತು ಅಂದ್ರೆ, ನಾವಿಲ್ಲಿ ಬಂದ ಮೇಲೂ ಸುಮಾರು ಎಂಟತ್ತು ವರ್ಷದ ತನಕ ಆಗಾಗ ಆಗಾಗ ಹೋಗಿ ಸೈನ್ ಮಾಡಿ ಬರ್ತಿದ್ರು ಅವ್ರು.
ಪುಣ್ಯಕ ಗುಳೇದಂತ ಹೇಳಿ ದೇವಸ್ಥಾನದ ಭಕ್ತರು ಅವರು ಪೊಲೀಸ್ ಅಧಿಕಾರಿಗಳಾಗಿ ಬಂದರು. ಅವರಿಗೆ ಹೇಳಿ ಇದನ್ನ ಏನಾರು ಮಾಡಿ ನಮ್ಮ ಹುಡುಗರನ್ನ ಕಾಪಾಡಬೇಕು ಅಂತ ಹೇಳಿ ಬೆನ್ನು ಹತ್ತಿ ಬೆನ್ನು ಹತ್ತಿ ಹೇಳಿದಾಗ ಅವ್ರಿಗೆ ಹೋಗಿ ಸೈನ್ ಮಾಡಿ ಬರೋ ಹಾರೆ ತಪ್ಪಿತು. ಅವಾಗ ಅದರಿಂದ ಅವರು ಪೂರ್ಣ ಮುಕ್ತರಾದರು. ನಮಗೆ ಇನ್ನೂ ಆ್ಯಕ್ಚುಲಿ ಇನ್ನೂ ಒಂದಿಷ್ಟು ಅವರೇನು ಶ್ರಮ ಪಟ್ಟು ಇವತ್ತು ಯಾವ ಕಾರಣಕ್ಕಾಗಿ ಜೈಲಿಗೆ ಹೋಗಿದ್ರೋ ಅದರ ಕೆಲಸ ಇನ್ನೂ ಒಂದಿಷ್ಟು ಉಳ್ಕೊಂಡದ, ಪೂರ್ಣ ಆಗಿಲ್ಲ. ಅದು ಪೂರ್ಣ ಆದಮೇಲೆ ಮಾಡಬೇಕು ಅಂತ ನಾವು ಕಾಯ್ತಾ ಇದ್ವಿ. ಹಿಂಗೆ ಕಾಯೋದ್ರೊಳಗನ ಏನಾಯಿತು ಅಂದ್ರೆ ಹದಿನೇಳು ಜನರೊಳಗೆ ಏಳು ಜನ ಲಿಂಗೈಕ್ಯರಾಗಿ ಹೋಗಿಬಿಟ್ಟಾರೆ. ಮತ್ತೆ ನಮ್ಮದು ಅದು ಮುಗಿಯೋದು ಯಾವಾಗಾರ ಯಾಕೆ ಮುಗಿಲಿ, ಅಷ್ಟರೊಳಗನ ಇವರು ಒಬ್ಬೊಬ್ಬರ ಒಬ್ಬೊಬ್ಬರ ದೇಹತ್ಯಾಗ ಮಾಡಿದ್ರು ಅಂದ್ರೆ ನಮ್ಮ ಮನಸ್ಸಿನ ಆಸೆ ಹಂಗ ಉಳ್ಕೊಂಡು ಬಿಡ್ತದ. ಹಂಗಾಗಬಾರ್ದು ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಅದು ಮುಗಿಯೋದು ಯಾವಾಗಾರೇ ಮುಗಿಲಿ, ಕಷ್ಟಪಟ್ಟವರಿಗೆ ಆಶೀರ್ವಾದ ಮಾಡಿ ಮುಗಿಸಿಬಿಡುನು ಅಂತ ಹೇಳಿ ಇವತ್ತಿನ ಈ ಜಾತ್ರೆಯಲ್ಲಿ ಅವರಿಗೆ ವಿಶೇಷವಾಗಿರುವಂತಹ ಸನ್ಮಾನವನ್ನು, ಆಶೀರ್ವಾದವನ್ನು ಮಾಡಲಾಗಿದೆ. ಅವರ ಶ್ರಮ ನಿಜಕ್ಕೂ ಕೂಡ ಸಾರ್ಥಕಗೊಂಡಿದೆ ಅನ್ನುವಂತಹ ಮಾತನ್ನು ಅವರ ಪರಿವಾರಕ್ಕ ವೀರಭದ್ರೇಶ್ವರನ ಕಾಡಸಿದ್ದೇಶ್ವರರ ಕರುಣೆ ಸದಾವಕಾಲ ಇರಲಿ ಹಾಗೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹಾರೈಸ್ತಾ, ಇನ್ನು ನಾಲ್ಕನೇದಾಗಿ ನಮ್ಮ ಜಗದೀಶ್ ಗುಡುಗುಂಟಿಯವರು ಇವತ್ತಿನ ಸಮಾರಂಭದ ಅಧ್ಯಕ್ಷರಾಗಿದ್ದಾರೆ. ಅವರು ಈ ಭಾಗದಲ್ಲಿ ದಾನಕ್ಕೆ ಮತ್ತೊಂದು ಹೆಸರೇ ಅಂದ್ರೆ ಅದು ಜಗದೀಶ್ ಗುಡುಗುಂಟಿಯವರು. ಏನಾದ್ರು ಒಂದು ಸಮಸ್ಯೆಯನ್ನ, ಆಕಾಂಕ್ಷೆಯನ್ನ, ಅದು ಸಾಮಾಜಿಕವಾಗಿರ ಇರ್ಬೋದು, ಧಾರ್ಮಿಕವಾಗಿರ ಇರ್ಬೋದು, ಅಥವಾ ವೈಯಕ್ತಿಕವಾಗಿರ ಇರ್ಬೋದು, ಕೌಟುಂಬಿಕವಾಗಿರ ಇರ್ಬೋದು, ಇಂಥ ಕಷ್ಟದಲ್ಲಿ ನಾನಿದ್ದೇನೆ, ನನಗೆ ಸಹಾಯ ಬೇಕು ಅಂತ ಅವ್ರ ಹತ್ರ ಹೋದ್ರೆ ಖಾಲಿ ಕೈಲೇ ವಾಪಸ್ ಬಂದು ಉದಾಹರಣೆಗಳೇ ಇಲ್ಲ. ಬಂದವರು ಎಲ್ಲರಿಗೂ ಏನಿಲ್ಲ ಏನಾದರೂ ಒಂದಿಷ್ಟು ಕೊಟ್ಟು ಸಹಕಾರವನ್ನು ಮಾಡ್ತಾ ಮಾಡ್ತಾ ಇವತ್ತು ಹಿಂದಕ್ಕೆ ದಾನಶೂರ ಕರ್ಣ ಅಂತ ಕರ್ಣನ ಹೆಸರನ್ನು ನಾವು ಕೇಳಿದ್ವಿ, ಆದ್ರೆ ಕರ್ಣನನ್ನು ನೋಡಿರಲಿಲ್ಲ. ಇವತ್ತು ಪ್ರಸ್ತುತ ಈ ಸದ್ಯದ ದಾನಶೂರ ಕರ್ಣ ಅಂದ್ರೆ ಅದು ನಮ್ಮ ಜಗದೀಶ್ ಗುಡುಗುಂಟಿಯವರು ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಆಗಲಾರದು. ನಿಮಗೆಲ್ಲ ಗೊತ್ತಿದೆ, ನಮ್ಮ ಪಾದಯಾತ್ರೆ ಬಗ್ಗೆ ಅವರು ಉಲ್ಲೇಖ ಮಾಡಿದರು. ಆ ಪಾದಯಾತ್ರೆ ಯಶಸ್ವಿ ಆಗಲಿಕ್ಕೆ ಬಹಳ ದೊಡ್ಡ ಮೊತ್ತದ ಸಹಕಾರ ನೀಡಿದವರು ಯಾರು ಅಂದ್ರೆ ಅದು ಜಗದೀಶ್ ಗುಡುಗುಂಟಿಯವರು. ಇಲ್ಲಿ ರೂಮ್ ಕಟ್ಟ್ಯಾರ, ಶ್ರೀಶೈಲದಲ್ಲೂ ರೂಮ್ ಕಟ್ಟಲಿಕ್ಕೆ ವಾಗ್ದಾನ ಮಾಡಿದ್ದಾರೆ. ಶ್ರೀಶೈಲ ಜಗದ್ಗುರುಗಳು ಯಾವುದೇ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮ ಮಾಡಿದರೂ ಕೂಡ ಆ ಭಾಗದೊಳಗೆ ಯಾವುದೇ ಮಠಗಳು ಏನೇ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮ ಮಾಡಿದ್ರೂ ಕೂಡ ದೊಡ್ಡ ಮಟ್ಟದ ದಾಸೋಹ ಯಾರ್ದಿರ್ತದಂದ್ರೆ ಅದು ಜಗದೀಶ್ ಗುಡುಗುಂಟಿ ಅವ್ರದ್ದು ಇರ್ತದ ಅನ್ನುವಂಥದ್ದನ್ನು ಇಲ್ಲಿ ನೆನಪಿಸ್ಕೊಳ್ತಾ, ಅವರು ಕೂಡ ನಮ್ಮ ಇಡು ಯಡೂರಿನ ವೀರಭದ್ರೇಶ್ವರನ ಭಕ್ತರು, ಈರಣ್ಣನ ಭಕ್ತರು ಅವರು. ಅದಕ್ಕೆ ಈ ವರ್ಷ ಭಾಳ ವರ್ಷ ಅವ್ರನ್ನ ಕರೆದಿದ್ದೀವಿ, ಬರ್ಲಿಕ್ಕಾಗಿರ್ಲಿಲ್ಲ. ಈ ವರ್ಷ ಅವ್ರು ಬಂದಿದ್ದಾರೆ. ಅವರಿಗೆ ವಿಶೇಷ ಸನ್ಮಂಗಲಗಳನ್ನು ಹಾರೈಸ್ತಾ ಇದ್ದೇವೆ. ಎರಡು ಸಕ್ಕರೆ ಕಾರ್ಖಾನೆಗಳದಾವ. ಸ್ವತಃ ಈಗ ಅವರು ಎಮ್ ಎಲ್ ಎ ಇದ್ದಾರೆ. ಸಾಕಷ್ಟು ಸಂಘ ಸಂಸ್ಥೆಗಳನ್ನು ಹುಟ್ಟು ಹಾಕಿದ್ದಾರೆ, ಬ್ಯಾಂಕು ಸಹಕಾರಿ ಸಂಘಗಳನ್ನು ಹುಟ್ಟು ಹಾಕಿದ್ದಾರೆ. ಆದರೂ ಕೂಡ ಏನೂ ಇಲ್ಲ ಅನ್ನೋ ರೀತಿ ಅವ್ರ ಜೀವನ ಇರ್ತದ. ಅದು ಆದರ್ಶ. ಅವರಿಗೂ ಕೂಡ ವಿಶೇಷವಾಗಿರುವಂಥ ಸನ್ಮಂಗಲವನ್ನು ಹಾರೈಸ್ತಾ ಇದ್ದೇವೆ. ಇಡ ಈರಣ್ಣ ಕಡಾಡಿ ಅವರು, ಮಹಾಂತೇಶ್ ಕೌಟಿಗೆ ಮಠರು, ಇವರೆಲ್ಲ ಆಗಮಿಸಿ ನಿಮಗೆಲ್ಲ ಗೊತ್ತಿರುವಂಥವ್ರು. ಅವ್ರ ಬಗ್ಗೆ ಹೇಳಬೇಕಾಗಿರುವಂಥ ಅವಶ್ಯಕತೆ ಏನಿಲ್ಲ. ಆಮೇಲೆ ಕೊನೆಯದಾಗಿ ನಮ್ಮ ಮಹನ್ಯ ಗುರು ಪಾಟೀಲ್, ಅವಳ ಪ್ರತಿಭೆಯನ್ನು ಎಷ್ಟು ಕೊಂಡಾಡಿದರೂ ಕೂಡ ಸಾಲದು. ಮರಿದುಂಬಿ ಆದರ್ಶ ಅಂತೀವಲ್ಲ ನಾವು, ಇಂಥ ಚಿಕ್ಕ ವಯಸ್ಸಿನೊಳಗೆ ಇಷ್ಟು ದೊಡ್ಡ ಪ್ರತಿಭೆ ಅವಳಲ್ಲಿ ಬಂದಿದೆ ಅಂದ್ರೆ ಹಿಂದಿನ ಜನ್ಮದಲ್ಲಿ ಯಾವುದೋ ಒಬ್ಬ ದೊಡ್ಡ ಸಂಗೀತ ವಿದುಷಿ ಆಕೆ ಆಗಿರಬೇಕು. ಆ ಕಾರಣಕ್ಕನ ಸಹಜವಾಗಿ ಅವಳಿಗೆ ಈ ಥರದ ಪ್ರತಿಭೆ ಬರಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ದೇಶ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ತನ್ನ ಪ್ರತಿಭೆಯ ಮೂಲಕ ಹೆಸರು ಮಾಡ್ತಾ ಇದ್ದಾಳೆ ಅಂದ್ರೆ ಅದಕ್ಕೆ ಕಾರಣ ಅವಳ ಪ್ರತಿಭೆಯ ಜೊತೆಗೆ ಅವಳಲ್ಲಿರುವಂತಹ ವಿನಯವಂತಿಕೆ, ಅವಳಲ್ಲಿರುವಂತಹ ಗುರುಭಕ್ತಿ, ಅವರ ಪರಿವಾರದಲ್ಲಿರುವಂತಹ ಧರ್ಮನಿಷ್ಠೆ ಅನ್ನುವಂಥದ್ದನ್ನು ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ ಅವರ ಈ ಅವಳ ಈ ಪ್ರತಿಭೆ, ಈ ಬೆಳವಣಿಗೆಯನ್ನು ಕಾಣಲಿಕ್ಕೆ ಕೇವಲ ಅವಳು ಒಬ್ಬಳೇ ಕಾರಣ ಅಲ್ಲ, ಅವಳ ಹಿಂದೆ ಅವರ ತಂದೆ ತಾಯಿಯಂದಿರ ತಪಸ್ಸು ಕಾರಣ ಆಗಿರ್ತದೆ, ತಪಸ್ಸು ಕಾರಣ ಆಗಿರ್ತದೆ. ಅವರು ತಮ್ಮ ವೃತ್ತಿಯನ್ನ, ಕಷ್ಟವನ್ನ, ನಿದ್ರೆಯನ್ನ ಎಲ್ಲವನ್ನ ಬದಿಗೊತ್ತಿ ಮಗಳನ್ನ ಬೆಳೆಸಬೇಕು ಅಂತ ಪಣ ತೊಟ್ಟುಕೊಂಡು ಅವರು ದುಡಿತಾ ಇದ್ದಾರೆ. ನೀವು ನೋಡ್ಬೇಕೀಗ, ಅವರು ಹುಬ್ಬಳ್ಳಿಯಿಂದ ಬಂದಾರ, ಇವತ್ತ ಸರ್ಕಾರಿ ನೌಕರಿ ಮಾಡ್ತಾರ, ಡ್ಯೂಟಿ ಮುಗಿಸ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದಾರ. ಈಗೆಲ್ಲ ಕಾರ್ಯಕ್ರಮ ಮಾಡ್ತಾರ. ಕಾರ್ಯಕ್ರಮವನ್ನೆಲ್ಲ ಮುಗಿಸ್ಕೊಂಡು ರಾತ್ರಿ ಹನ್ನೆರಡಾಗಲಿ ಒಂದಾಗಲಿ ಇಲ್ಲಿಂದ ಬಿಟ್ಟು ಹುಬ್ಳಿಗೆ ಹೋಗ್ತಾರ, ಮತ್ತೆ ಡ್ಯೂಟಿಗೆ ಜಾಯ್ನ್ ಆಗ್ತಾರೆ ನಾಳೆ.
ತಮ್ಮ ಮಗಳಿಗಾಗಿ ಇಷ್ಟು ಅವ್ರು ಶ್ರಮ ಪಡ್ತಾರೆ ಅನ್ನೋ ಕಾರಣಕ್ಕೆ ಒಬ್ಬ ಮಗಳು ಈ ಮಟ್ಟದಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಹಂಗ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಅದನ್ನು ಬೆಳಗಿಸಲಿಕ್ಕೆ ಎಲ್ಲ ಪಾಲಕರು ಪರಿಶ್ರಮ ಪಟ್ಟರೆ ನಿಮ್ಮ ಮಕ್ಕಳು ಮಹನ್ಯ ಪಾಟೀಲ್ ಆದಂಗೆ ಆಗ್ತಾರ. ಅದಕ್ಕೆ ತಂದೆ ತಾಯಿಯಂದ್ರ ಶ್ರಮ, ಮಕ್ಕಳ ಬಗ್ಗೆ ಕಾಳಜಿ ಅಷ್ಟೇ ಮುಖ್ಯ ಅನ್ನುವಂಥದ್ದನ್ನು ಕೂಡ ಈ ವೇದಿಕೆಯ ಮೂಲಕ ವ್ಯಕ್ತ ಮಾಡ್ತಾ, ಯಡೂರೊಳಗೆ ನಾವು ಸಂಸ್ಕೃತ ವೇದಾಗಮ ಪಾಠಶಾಲೆಯನ್ನು ಪ್ರಾರಂಭ ಮಾಡಿದ್ರೆ ಹಿಪ್ಪುರುಗಿಯೊಳಗೆ ಕನ್ನಡ ಕಾನ್ವೆಂಟ್ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಇಲ್ಲೇ ಎರಡ್ನೂರಿಂದ ಮುನ್ನೂರು ವಿದ್ಯಾರ್ಥಿಗಳು ಇಲ್ಲೇ ಇದ್ದುಕೊಂಡು ಓದಿದ್ರೆ ಸುಮಾರು ಏಳರಿಂದ ಎಂಟು ನೂರು ವಿದ್ಯಾರ್ಥಿಗಳು ಆ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಹಿಪ್ಪರಗಿಯಲ್ಲಿ. ಇವತ್ತು ಆ ಶಾಲೆ ಮಕ್ಕಳ ಪ್ರತಿಭೆ ಕೂಡ ಯಡೂರಿಗೆ ಗೊತ್ತಾಗಬೇಕು, ಯಡೂರಲ್ಲಿ ಅವ್ರ ಸೇವೆಯನ್ನು ಸಲ್ಲಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಅವರಿಗೆ ಸೂಚನೆಯನ್ನು ಕೊಟ್ಟಾಗ ತಮ್ಮ ಮಕ್ಕಳ ಮೂಲಕ ಎಲ್ಲ ತಯಾರಿಯನ್ನು ಮಾಡಿಕೊಂಡು ಆಡಳಿತಾಧಿಕಾರಿಗಳು, ಮುಖ್ಯ ಗುರುಗಳು, ಗುರುಗಳು, ಗುರುಮಾತೆಯರೆಲ್ಲ ಅವ್ರನ್ನ ಕರ್ಕೊಂಡು ಬಂದು ಇಲ್ಲಿ ತಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೊಡಮಾಡ್ತಾ ಇದ್ದಾರೆ. ಅಂಥ ಎಲ್ಲ ಮಕ್ಕಳಿಗೆ, ಗುರುಗಳಿಗೆ, ಗುರುಮಾತೆಯರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕ ಸನ್ಮಂಗಲವನ್ನು ಹಾರೈಸಿ ಮಹನ್ಯ ಗುರು ಪಾಟೀಲ್ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆದು ನಾಡಿನ ಕೀರ್ತಿ ಬೆಳಗಿಸ್ಲಿ, ಎಲ್ಲ ಕಡೆಗೂ ಅವಳ ಕೀರ್ತಿ ಹಬ್ಲಿ ಹಾಗೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಹಾರೈಸಿ, ನಮ್ಮ ಅನೇಕ ಮಠಾಧೀಶರು ಕೂಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲ ಮೂಕ ವಿಸ್ಮಿತರಾಗಿ ಸುಮ್ಮನೆ ತಮ್ಮ ಸಮಯ ದಾನವನ್ನು ಮಾಡಿ ನಡೀತಾ ಇರುವಂಥ ಕಾರ್ಯಕ್ರಮವನ್ನು ಆಲಿಸ್ತಾ ಇದ್ದಾರೆ. ನಮ್ಮ ಸ್ವಾಮಿಗಳಲ್ಲೂ ಕೂಡ ಬಹಳ ದೊಡ್ಡ ಪ್ರತಿಭೆಗಳದಾವ. ಜಮಖಂಡಿ ಸ್ವಾಮಿಗಳು ಕೊಟ್ಟರು ಭಾಳ ಚಲೋ ಹಾಡ್ತಾರೆ. ಆಮೇಲೆ ನಮ್ಮ ಮುದನೂರು ಸ್ವಾಮಿಗಳು ಈಗ ಹಾಡಿ ನಾವು ಏನು ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಆ, ಸಂಗೀತವನ್ನು ಪ್ರದರ್ಶನ ಮಾಡಿದ್ದಾರೆ. ಮಾತನಾಡ್ಲಿಕ್ಕೆ ಕೊಟ್ಟರು ಒಳ್ಳೊಳ್ಳೆ ಪ್ರವಚನಗಳನ್ನು ಮಾಡುವಂತಹ ಮಠಾಧೀಶರಿದ್ದಾರೆ. ಆದರೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನಾವು ಅವಕಾಶವನ್ನು ಕೊಡೋಣ ಅಂತ ಹೇಳಿ ವೇದಿಕೆ ಮೇಲೆ ಎಲ್ಲ ಶ್ರೀಗಳವರು ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ಸನ್ಮಂಗಲವನ್ನು ಹಾರೈಸಿ ಇವತ್ತ ಈ ಕಾರ್ಯಕ್ರಮ ಮುಗಿಯೋದಿಲ್ಲ, ಇನ್ನೂ ಅನೇಕ ಕಾರ್ಯಕ್ರಮಗಳ ಆಶೀರ್ವಚನದ ನಂತರ ನಡೀತವೆ. ನಾಳೆ ಅಮಾವಾಸ್ಯೆ, ಈ ಕಾರ್ಯಕ್ರಮದ ನಂತರ ಒಂದು ನಾಟಕನ ಕೂಡ ಇದೆ. ನಾಟಕ ನೋಡ್ತಾ ನೋಡ್ತಾ ಇಲ್ಲೇ ಕುಂಡ್ರದು ಎರಡೂವರೆ ಮೂರು ಗಂಟೆಗೆ ಅಭಿಷೇಕ ಚಾಲೂ ಆಗ್ತದೆ ಹಿರಣ್ಯಗ.
ಇಲ್ಲಿಂದ ಎದ್ದು ಸೀದಾ ಜಳಕಕ್ಕೆ ಹೋಗೋದು ಹೊಳಿಗೆ. ಜಳಕ ಮಾಡಿ ಹೋಗಿ ಈರಣ್ಣಗೆ ಅಭಿಷೇಕ ಮಾಡಿಕೊಂಡು ಆಮೇಲೆ ದರ್ಶನ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡು ನಾಳೆ ಒಂದು ದಿವಸ ಚಂತನ ಜಾತ್ರೆ ಮಾಡ್ಕೊಂಡು ಮತ್ತೆ ಸಾಯಂಕಾಲ ಸರಿಯಾಗಿ ಏಳು ಗಂಟೆಗೆ ಇಲ್ಲಿ ಕಾರ್ಯಕ್ರಮಕ್ಕೆ ಬರಬೇಕು. ನಾಳೆ ಜಾದೂ ಪ್ರದರ್ಶನ ಮಾಡೋರು ಬರ್ತಾರ, ನಗಸವ್ರು ಬರ್ತಾರ. ಆಮೇಲೆ ನಮ್ಮ ಮಹನ್ಯ ಪಾಟೀಲ್ ಹೆಂಗದಳಲ್ಲ ಹಂಗೇನೆ ದಿಯಾ ಹೆಗಡೆ ಅಂತ ಒಬ್ಬ ಬಾಲಕಿ, ಅವಳು ಒಳ್ಳೆ ಸಂಗೀತಜ್ಞಳು. ಅವಳ ಹಾಡುಗಳನ್ನು ಕೂಡ ಕೇಳುವಂಥ ಅವಕಾಶ ನಾಳಿನ ದಿವಸ ನಿಮಗೆಲ್ಲ ಇರ್ತದೆ. ನಾಳೆ ಕಾರ್ಯಕ್ರಮದಲ್ಲೂ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಅವಸರ ಮಾಡಲಾರ್ದ, ಎದ್ದು ಹೋಗ್ಲಾರ್ದನ ಆರಾಮ್ ಕುತ್ಕೊಂಡು ಆ ಕಾರ್ಯಕ್ರಮವನ್ನು ಕೇಳುವ ಮನಸ್ಥಿತಿಯನ್ನು ಇಟ್ಕೊಂಡು ನೀವೆಲ್ಲ ಬರಬೇಕು ಅಂತ ಸೂಚನೆಯನ್ನು ಕೊಟ್ಟು, ನಾಡಿದ್ದು ಯಥಾ ರೀತಿಯಾಗಿ ಬೆಳಗಿನ ಜಾವ ಅಯಾಚಾರ ಲಿಂಗ ದೀಕ್ಷೆ ಕಾರ್ಯಕ್ರಮ, ನಾಲ್ಕು ಗಂಟೆಗೆ ರಥೋತ್ಸವ ಕಾರ್ಯಕ್ರಮ, ಇದರಲ್ಲೆಲ್ಲ ನೀವು ಪಾಲ್ಗೊಳ್ಳಬೇಕು ಅಂತ ಸೂಚನೆಯನ್ನು ಕೊಟ್ಟು ತಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ ಆಶೀರ್ವಾದ.